Hi ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ಎಲ್ರಿಗೂ ತುಂಬಾ thanks. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗಾದರೆ ಮತ್ತೆ ತಡ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಟ್ರಾವೆಲ್ ವ್ಲಾಗ್ಸ್ ಅಂತೂ ಮಾಡಿ ತುಂಬ ದಿನ ಆಗೋಗಿತ್ತು, ಬಟ್ ತುಂಬ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ, ಸೊ ಟೈಮ್ ಸಿಕ್ಕಿದಾಗ ಎಡಿಟ್ ಮಾಡಿ ಹಾಕ್ತಾ ಹೋಗ್ತೀನಿ. ಸೊ ಇವತ್ತು ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು ಒಂದಲ್ಲ ಎರಡಲ್ಲ ಮೂರು ಪ್ಲೇಸು. ಅದು ಬಂದು ಅಮೇರಿಕಾದಲ್ಲೇ ತುಂಬ ಫೇಮಸ್ ಆಗಿರೋ ಪ್ಲೇಸ್. ಫಸ್ಟ್ ಒನ್ ಬಂದು ಹೈವೇ 1 ಅಂತ, ಸೆಕೆಂಡ್ ಒನ್ ಬಂದು ಬಿಗ್ ಸುರ್ ಅಂತ, ಇನ್ನೊಂದು ಇಡನ್ ಪ್ಲೇಸ್, ಅದು ನಾವೇ ಎಕ್ಸ್ಪ್ಲೋರ್ ಮಾಡಿರೋದು, ನೋಡ್ತಾ ಹೋಗಿ. ನಾವು ಬಿಗ್ ಸುರ್ ಹೋಗ್ಬೇಕಾದ್ರೆ ಹೈವೇ 1 ಮೇಲೆ ಹೋಗಬೇಕು. ಸೊ ಹೈವೇ 1 ಮೇಲೆ ಹೋಗಬೇಕಾದ್ರೆ ನನಗೊಂದು ಸೂಪರ್ ಆಗಿರೋ ಬೀಚ್ ಕಾಣಿಸ್ತು. ನನಗಂತೂ ಅದಕ್ಕೆ ಹೋಗಲೇಬೇಕಂತ ಡಿಸೈಡ್ ಮಾಡಿ ಹೋದ್ವಿ. ಕಂಪ್ಲೀಟ್ ವೈಟ್ ಸಾಯಿಲ್ ಇತ್ತು. ಬಟ್ ಏನು ಗೊತ್ತಾ, ಎಲ್ಲೇ ಬೀಚ್ ಹೋಗ್ತೀನಿ ಅಂದರೂ ನನ್ನ ತಲೇಲಿ ಫಸ್ಟ್ ಬರೋದೇ ನೂಡ್ ಬೀಚು. Because ನಾನು ಫಸ್ಟ್ ಟೈಮ್ ಮಿಸ್ಟೇಕ್ ಮಾಡಿ ಹೋಗಿದ್ದೆ. ಆ ವಿಡಿಯೋ ಏನಾದ್ರು ನೋಡಿಲ್ಲ ಅಂದರೆ ವಿಡಿಯೋ ಕೊನೆಯಲ್ಲಿ ಪ್ಲೇ ಆಗುತ್ತೆ, ಹೋಗಿ ನೋಡ್ಕೊಂಬನ್ನಿ. ಸೊ ಇದೇ ನೋಡಿ ಫಸ್ಟ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟಂತಹ ಬೀಚು. ಆ್ಯಕ್ಚುಲಿ ಇಲ್ಲಿ ಅರ್ಥ್ಕ್ವೇಕ್ ಎಲ್ಲ ಆಗಿತ್ತು ಮತ್ತು ಸುನಾಮಿ ಎಲ್ಲ ಆಗಿತ್ತಂತೆ, ಮುಂದೆಗಡೆ ಇದೆಲ್ಲ ಹಾಕಿದ್ರು.
ಈ ಬೀಚ್ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಮಗೆ ಇದು ಡೆಸ್ಟಿನೇಷನ್ ಇದರಲ್ಲಿ ಇರಲಿಲ್ಲ, ಬಟ್ ನೋಡಿದ ತಕ್ಷಣ ಇಷ್ಟ ಆಯಿತು ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಸಾಯಿಲ್ ನೋಡಿ ಎಷ್ಟು ವೈಟ್ ಇದೆ. ಬನ್ನಿ ಹೋಗೋಣ ಹೇಗಿದೆ ಅಂತ ನೋಡಿ. ಆ್ಯಂಡ್ ವಾಟರ್ ನೋಡಿ, ತುಂಬ ಕ್ಲಿಯರ್ ಕ್ರಿಸ್ಟಲ್ ವಾಟರ್ ಇದೆ. ಆ್ಯಂಡ್ ಭಾಳ ಚಳಿ ಆಗತ್ತದ.
ನಾವು ಇವಾಗ ಬಂದಿರೋ ಬೀಚ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. I mean ಇಲ್ಲೇ ನೋಡಿ ಸಾಯಿಲ್ ಎಷ್ಟು ವೈಟ್ ಇದೆ ಅಂತ. ನಾವು ರಂಗೋಲಿ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಥರ ವೈಟ್ ಇದೆ ಫುಲ್ಲು ನಮ್ಮ ಸುತ್ತ ಸರೌಂಡಿಂಗ್. ಆ್ಯಂಡ್ ಬೀಚ್ ಅಂತೂ ವಾವ್. ಈ ಬೀಚ್ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅಂದರೆ ಸಾಯಿಲ್ ಕಲರ್ಗೂ ಅದ್ರ ಜೊತೆಗೆ ಈ ಬೀಚಲ್ಲಿರೋ ಕಲರ್ ನೋಡಿ, ಅದು ತುಂಬ ಒಂಥರ ಗ್ರೀನು ಮತ್ತು ಲೈಟ್ ಗ್ರೀನ್ ಕಲರು, ಆ ಕಲರೇ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇನ್ನೊಂದು ಹೇಳಬೇಕಂದ್ರೆ ನಾನು ಪ್ರೀವಿಯಸ್ ವಿಡಿಯೋ ನೋಡಿರೋಕ್ಕೆ ಗೊತ್ತಿರ್ಬೋದು. ಸೊ ನಾನು ಬೇರೆ ಕಡೆ ತೋರಿಸಿದಂತಹ ಬೀಚಲ್ಲೆಲ್ಲ ತುಂಬ ಬ್ಲೂ ಕಲರ್ ಇತ್ತು, ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಬಟ್ ಒನ್ ಥಿಂಗ್ ಏನಂದರೆ ಇವೆರಡು ಅಕ್ಕಪಕ್ಕನೇ ಇದ್ವು. ಇಲ್ಲಿ ಜನ ತುಂಬಾ ಕಮ್ಮಿ ಇದ್ದಿದ್ರಿಂದ ಸೊ ಶೂಟಿಂಗ್ ಕೂಡ ನಡೀತಾ ಇತ್ತು. ಯಾವ ಲ್ಯಾಂಗ್ವೇಜ್ ಅಂತ ಗೊತ್ತಿಲ್ಲ, ಮೇ ಬಿ ಅವರು ಕೊರಿಯನ್ಸ್ ಥರ ಕಾಣ್ತಾಯಿದ್ರು ಸ್ವಲ್ಪ, ಗೊತ್ತಿಲ್ಲ ಯಾವ ಲ್ಯಾಂಗ್ವೇಜ್ ಅಂತ. ಮೇ ಬಿ ಆಲ್ಬಮ್ ಶೂಟ್ ಮಾಡ್ತಾಯಿದ್ರು ಅನಿಸುತ್ತೆ. ಪಾಪ ಎಷ್ಟು ಸಫರ್ ಪಡ್ತಾಯಿದ್ರು ಅಂದರೆ ಅವ್ರು ವಾಕ್ ಮಾಡೋದು, ಆ ವೇವ್ಸ್ ಬರೋದೆಲ್ಲ ಸಿಂಕ್ ಆಗಬೇಕು. ಬಟ್ ಮೆನಿ ಟೈಮ್ಸ್ ಏನಾಯ್ತಂದರೆ ಅವ್ರ ಮೇಲೆ ವೇವ್ಸ್ ಎಲ್ಲ ಬರ್ತಿತ್ತು. ಸೊ ತುಂಬ ಸ್ಟ್ರಗಲ್ ಮಾಡಿ ಶೂಟ್ ಮಾಡ್ತಾಯಿದ್ರು. ನೋಡಿದಾಗ ಪಾಪ ಅನ್ನಿಸ್ತು, ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತ ಅನ್ನಿಸ್ತು. So it was so amazing. ನಮಗೆ ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ರು. ಆ ಪಿಪಿ ಎಲ್ಲ ಊದ್ತಾ ಇದ್ದಿದ್ದು, ಮತ್ತು ಅಲ್ಲಿ 3 ಜನ ಮಾತ್ರ ಕಾಣ್ತಿದ್ದಾರೆ, ಬಟ್ ಇನ್ನೊಬ್ರು ಕೂಡ ಜಾಯ್ನ್ ಆಗ್ತಾರೆ. ನಾಲ್ಕು ಜನ ಆ್ಯಕ್ಟರ್ಸ್ ಇದ್ರು ಅಲ್ಲಿ.
ಅನ್ನಿಸ್ತಿದೆ ಈ ಪ್ಲೇಸ್ ನನಗಂತೂ ಭಾಳ ಇಷ್ಟ ಆಯಿತು. Because ತುಂಬ white soil first thing. Second thing ಬಂದು ಕ್ರಿಸ್ಟಲ್ ಕ್ಲಿಯರ್ ವಾಟರ್, ಅದ್ರ ಜೊತೆಗೆ ಫುಲ್ ಅಂದರೆ ಫುಲ್ ಕೋಲ್ಡ್ ಇದೆ. ಇಲ್ಲಿ ನೋಡಿ, ಇವ್ರು ಯಾರೋ ಮಲ್ಕೊಂಡ್ಬಿಟ್ಟಿದ್ದಾರೆ. ಜಸ್ಟ್ ಎಂಜಾಯಿಂಗ್ the view, ಕುತ್ಕೊಂಡು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇರೋದೆ. ಹೇಳ್ಬೇಕಂದ್ರೆ ಇದೊಂಥರ ಹಿಡನ್ ಪ್ಲೇಸ್ ಥರ. ಸೊ ಅಷ್ಟು ಗೂಗಲ್ ಮ್ಯಾಪಲ್ಲೆಲ್ಲ ಅಷ್ಟೊಂದು ಫೇಮಸ್ ಏನಿಲ್ಲ, ಬಟ್ ನಾವು ಹೋಗ್ಬೇಕಾದ್ರೆ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತು. ಸೊ ನಾವು ಹೋಗ್ಬೇಕಾದ್ರೆ ನನಗೆ ಇದು ನೋಡಿದ ತಕ್ಷಣ ಸಖತ್ ಇಷ್ಟ ಆಯಿತು ಬೀಚು. ಸೊ ಅದಕ್ಕೋಸ್ಕರ ನಾವು ಬಂದ್ವಿ. ಅಷ್ಟೊಂದು ಫೇಮಸ್ ಇಲ್ಲ ಅನ್ಕೋತೀನಿ ಈ ಬೀಚು. ಸೊ ನೀವೇನಾದ್ರು ಕ್ಯಾಲಿಫೋರ್ನಿಯಾದಲ್ಲಿದ್ದರೆ, ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿದೆ, ಈ ಬೀಚಿಗೆ ಬನ್ನಿ, ತುಂಬ ಚೆನ್ನಾಗಿದೆ. ವ್ಯೂನು ಕೂಡ ತುಂಬಾ ಚೆನ್ನಾಗಿದೆ.
ನಮ್ಮ ಇಂಡಿಯಾದಲ್ಲೆಲ್ಲ ಬೀಚ್ಗೆ ಹೋದರೆ ಸಾಕು, ಫುಲ್ ಬಿದ್ದು ಒದ್ದಾಡ್ತೀವಿ. ಇಲ್ಲಿ ಬೀಚಿಗೆ ಬಂದರೆ ಅಂತೂ ನಿಜವಾಗ್ಲೂ ತಲೆನೋವು. ಯಾಕಂದರೆ ಆ ವಾಟರ್ನ ಟಚ್ ಮಾಡೋಕೆ ಕೂಡ ನಮ್ಗೆ ಆಗಲ್ಲ, ಅಷ್ಟಂದರೆ ಅಷ್ಟೊಂದು ಕೋಲ್ಡ್ ಇರುತ್ತೆ. ಒಳ್ಳೆ ಐಸ್ ಕ್ಯೂಬ್ ಮುಟ್ದಂಗೆ ಆಗುತ್ತೆ ಸೀರಿಯಸ್ಲಿ. ಆ ಮಕ್ಳುಗಳು ಅದು ಹೇಗೆ ಆಟ ಆಡ್ತಿದ್ರೋ ನನಗಂತೂ ಗೊತ್ತಿಲ್ಲ. ನಾನು ಒಳಗಡೆ ಇಳಿದ್ಬಿಟ್ಟು ಆಟ ಆಡೋಣ ಅಂತ ಟ್ರೈ ಮಾಡಿದೆ, ಬಟ್ ನನ್ನ ಕಾಲು ಕೈ ಎಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಯಿತು, ಅಷ್ಟು ಚಳಿ ಆಯಿತು. ಅಮೇರಿಕಾದಲ್ಲಿ ಇನ್ನೊಂದು ಕಾನ್ಸೆಪ್ಟ್ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ವೀಕೆಂಡ್ಸ್ ಎಲ್ಲ ಬಂದರೆ ಸಾಕು, ಜನ ಏನು ಮಾಡ್ತಾರೆ ಅಂದರೆ ಬೀಚ್ ಹತ್ರ ಹೋಗ್ತಾರೆ, ಟೆಂಟ್ ಹಾಕೋತಾರೆ. ನಾನು ಇಂಡಿಯಾದಲ್ಲಿ ಟೆಂಟ್ ನೋಡಿರೋದೇ ಕಮ್ಮಿ ಆ್ಯಕ್ಚುಲಿ. ಸೊ ಫ್ಯಾಮಿಲಿ ಸಮೇತ ಬಂದು ಟೆಂಟ್ ಹಾಕ್ಕೊಂಡು ಬೀಚ್ ಮುಂದೆನೇ ಎಂಜಾಯ್ ಮಾಡ್ತಾರೆ. ಸೊ ಆ ಥರ ನಮ್ಮ ಇಂಡಿಯಾದಲ್ಲೂ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ನಮ್ಮ ಕಡೆ ಅಷ್ಟು ಎಂಜಾಯ್ ಮಾಡಲ್ಲ ಅನ್ಕೋತೀನಿ ಬೀಚ್ನಲ್ಲಿ. ನಾವು ನಮ್ಮ ಸ್ಟಫ್ಸ್ ಎಲ್ಲ ಅಲ್ಲೇ ಬೀಚ್ ಹತ್ರ ಇಟ್ಬಿಟ್ಟು ಫುಲ್ ಒಂದು ಬೀಚ್ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ಸೊ ಅಲ್ಲಿ ನನಗೆ ಯಾವ್ದು ಕಾಣಿಸ್ತು ಅಂದರೆ ಒಂದು ರಿವರ್ ಕಾಣಿಸ್ತು. ಯಾವುದೋ ರಿವರ್ ಬಂದು ಸಮುದ್ರ ಸೇರ್ತಾ ಇದೆ ನೋಡಿ. ಸೊ ಅದು ವಿಡಿಯೋ ಹಾಕಿದ್ದೀನಿ. ಇಲ್ಲಿ ಚಿಂಟಾರಿಗಳಿದ್ರು, ಎಷ್ಟು ಚೆಂದ ಆಟ ಆಡ್ತಿದ್ರು ಅಂದರೆ ಅಯ್ಯೋ ರಾಮ, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು ಮಕ್ಳುಗಳು. ನನಗಂತೂ ನಕ್ಕು ನಕ್ಕು ಸಾಕಾಯಿತು. ನಾನು ಅವ್ರು ಶೂಟಿಂಗ್ ಮಾಡ್ತಿರೋರ್ನ ಹೋಗಿ ಮಾತಾಡಿಸ್ತೀನಿ ಅಂತ ಹೇಳ್ತಾ ಇದ್ದೆ, ಬಟ್ ಚೇತನ್ ಪಾಪ ಅವ್ರು ಆಲ್ರೆಡಿ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ನಮ್ಮಿಂದ ಡಿಸ್ಟರ್ಬ್ ಆಗೋದು ಬೇಡ ಅಂದರು. ಸೊ ಅದಕ್ಕೆ ಅವ್ರನ್ನ ಮಾತಾಡಿಸ್ದೆ ನಾನು ಹಾಗೆ ಬಂದ್ಬಿಟ್ಟೆ. ಸೊ ಮತ್ತೆ ನಾವು ನೆಕ್ಸ್ಟ್ ಹೊರಟಿದ ಪ್ಲೇಸ್ ಬಂದು ಒಂದು ಬ್ಯೂಟಿಫುಲ್ ಹಳ್ಳಿ. ಗೂಗಲ್ನಲ್ಲಿ ಬಿಗ್ಸೂರ್ ಟ್ರಿಪ್ ಅಂತ ಹಾಕಿದ್ರೆ ಮೇನ್ ಸ್ಪಾಟಾಗಿ ಬರೋದು ಈ ಹಳ್ಳಿ ಕೂಡ ಒಂದು. ಸೊ ಈ ಹಳ್ಳಿ ಅಷ್ಟೊಂದು ಫೇಮಸ್ ಅಂತೆ, ಯಾಕಂದರೆ ಅಲ್ಲಿ ಇರೋವಂಥ ಮನೆದು ಪ್ರತಿಯೊಂದು ಮನೆ ಆರ್ಕಿಟೆಕ್ಚರ್ ಕೂಡ ತುಂಬ ತುಂಬ ಡಿಫ್ರೆಂಟ್ ಆಗಿದೆಯಂತೆ. ಸೊ ನನಗೂ ಗೊತ್ತಿಲ್ಲ ಏನಿದೆ, ನೋಡೋಣ, ಅಷ್ಟೊಂದು ಜನ ಹೇಳ್ತಾ ಇದ್ರಲ್ವ ಅಂದ್ಬಿಟ್ಟು ಹೊರಟ್ವಿ ನಾವು ಆ ಹಳ್ಳಿಗೆ. ಈ ಅಮೇರಿಕಾದಲ್ಲಿ ಕಾರ್ ಪಾರ್ಕಿಂಗ್ಗೆ ಒಂದು ದೊಡ್ಡ ತಲೆನೋವು. ಸೊ ಫೈನಲಿ ಇಲ್ಲಿ ಜಾಗ ಸಿಕ್ತು ಅಂತ ಅಂದ್ಬಿಟ್ಟು ಕಾರ್ ಪಾರ್ಕ್ ಮಾಡಿದ್ವಿ. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಇದು ಜಸ್ಟ್ ಒಂದು ಅಪಾರ್ಟ್ಮೆಂಟ್. ಸೊ ಇಲ್ಲಿ ನೋಡಿ ಅಪಾರ್ಟ್ಮೆಂಟ್ಗಳು ಈ ಥರ ಇರುತ್ತೆ, ಬಟ್ ನಮ್ಮ ಬ್ಯಾಂಗ್ಳೂರ್ನಲ್ಲಿ ಮಾತ್ರ ಮಸ್ತ್ ಇರುತ್ತೆ. ಸೊ ಈಗ ನೋಡ್ತಾ ಇರೋದು ಈ ಹಳ್ಳಿನಲ್ಲಿರೋ ಫಸ್ಟ್ ಮನೆ. ಆ ಮನೇನ ಅದು ನನಗೆ ಅದು ನೋಡಿದ್ರೆ ಒಳ್ಳೆ ದೆವ್ವದ ಮನೆ ಥರ ಕಾಣಿಸ್ತಾ ಇತ್ತು. ಇಷ್ಟು ಚೆನ್ನಾಗಿರುತ್ತೆ ಮನೆಗಳು ಅಂತ ಅನಿಸುತ್ತೆ. ನಾನು ಯಾವತ್ತೂ ಈ ಥರ ನೋಡೇ ಇರಲಿಲ್ಲ ಮನೆಗಳು.
ಇಲ್ಲೆಲ್ಲ ಮನೆಗಳನ್ನ ಕಟ್ಟಿಗೆನಲ್ಲೇ ಕಟ್ಟೋದು. ಈ ಮನೆ ನೋಡಿ, ಇದು ಸೆಕೆಂಡ್ ಮನೆ ನಾನು ನೋಡಿದ್ದು. ಎಷ್ಟು ಕ್ಯೂಟಾಗಿದೆ ನೋಡಿ, ಫುಲ್ ಗ್ರೀನಲ್ಲಿ ಕವರ್ ಆಗಿಬಿಟ್ಟಿದೆ ಮನೆ. ನನಗಂತೂ ಭಾಳ ಇಷ್ಟ ಆಯಿತು ಈ ಹಳ್ಳಿ. ಬಟ್ the problem is ನಮಗೆ ಅಷ್ಟು ಟೈಮ್ ಇರಲಿಲ್ಲ ಪ್ರತಿಯೊಂದು ಮನೆಗಳನ್ನೂ ನೋಡೋಕ್ಕೆ. ನಾವು ಆ್ಯಕ್ಚುಲಿ ಕಾರ್ಸ್ ತುಂಬ ಸ್ಪೀಡಾಗಿ ಓಡಿಸ್ತಾ ಎಲ್ಲ ಮನೆಗಳನ್ನೂ ನೋಡ್ಕೊಂಡು ಹೋದ್ವಿ. ಸಾರಿ, ನಾನು ಅದು ಯಾವುದೂ ವಿಡಿಯೋ ಮಾಡ್ಕೊಂಡು ಹಾಕ್ಲಿಕ್ಕೆ ಆಗಲಿಲ್ಲ, because ನಾನು ಇನ್ನೊಂದು ಸಲ ಪ್ಲ್ಯಾನ್ ಮಾಡಿದ್ದೀನಿ ಆ ಹಳ್ಳಿಗೆ ಫುಲ್ ವಿಸಿಟ್ ಮಾಡಿ ಪ್ರತಿಯೊಂದು ಮನೆಯೂ ನಾನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಹಳ್ಳಿ ಬಿಟ್ಟು ನಾವು ಮುಂದೆ ಬಂದ್ವಿ. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ತೋರ್ಸೋಕೆ ಹೊರಟಿರೋ ಪ್ಲೇಸು ಹೈವೇ 1. ಸೊ ಈ ಹೈವೇ 1 ಬಂದು ತುಂಬಾ ಫೇಮಸ್ಸು ಕ್ಯಾಲಿಫೋರ್ನಿಯಾದಲ್ಲಿ. ಸೊ ಹೇಗಿದೆ ನೋಡೋಣ ಬನ್ನಿ. ನಾನು ಮೊದಲೇ ತುಂಬ ಹೈವೇಸ್ಗಳನ್ನ ನೋಡಿದ್ದೀನಿ, ಬಟ್ ಈ ಥರ ಹೈವೇ ನನ್ನ ಲೈಫಲ್ಲೇ ನೋಡಿಲ್ಲ. ಈ ಹೈವೇ 1 ನೋಡಿಬಿಟ್ಟು ನಾನು ಫಿದಾ ಆಗೋಗ್ಬಿಟ್ಟಿದ್ದೀನಿ ಸೀರಿಯಸ್ಲಿ. ಇಷ್ಟು ಚೆನ್ನಾಗಿರೋ ಅಂಥ ಹೈವೇ ನಾನು ಯಾವುದೂ ನೋಡೇ ಇರಲಿಲ್ಲ ನನ್ನ ಲೈಫ್ನಲ್ಲಿ, ನಾನು ನೋಡಿರಲಿಲ್ಲ. ಸೊ ಹಾಗಾದರೆ ಈ ಹೈವೇ 1 ಅಂದರೆ ಏನು, ಯಾಕೆ ಹಂಗೆ ಕರೀತಾರೆ, ಎಲ್ಲಿದೆ ಇದು ಅಂತ ಹೇಳ್ತಾ ಹೋಗ್ತೀನಿ. ಈ ಹೈವೇ 1ನ್ನು ಪೆಸಿಫಿಕ್ ಕೋಸ್ಟ್ ಹೈವೇ ಅಂತ ಕೂಡ ಕರೀತಾರೆ. ಇದರ ಉದ್ದಳತೆ ಎಷ್ಟಿರ್ಬೋದು ಗೊತ್ತಾ? ಸುಮಾರು 1056, 1056 ಕಿಲೋಮೀಟರ್ ಇದೆ. ಆ್ಯಕ್ಚುಲಿ ಇದು ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಅಂದರೆ ಆರೆಂಜ್ ಕೌಂಟಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಸ್ಟಾರ್ಟ್ ಆಗಿ ಮೆಂಡೋಸಿನೋ ಕೌಂಟಿ ಅಂತ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ಎಂಡ್ ಆಗುತ್ತೆ. ಅಷ್ಟು ದೊಡ್ಡದಾದಂತಹ ಉದ್ದದಾದಂತಹ ಹೈವೇ. ಆ್ಯಕ್ಚುಲಿ ಇದು ಹೆಂಗಿದೆ ಅಂದರೆ ಪೆಸಿಫಿಕ್ ಓಷನ್ ಬರುತ್ತಲ್ಲ, ಓಷನ್ ಪಕ್ಕನೇ ಇದೆ ಈ ಹೈವೇ. ಸೊ ಅಮೇರಿಕಾದಲ್ಲೇ ತುಂಬ ಫೇಮಸ್ ಆಗಿರೋ ಹೈವೇ ಬಂದು ಮಾಂಟನಾ ಹೈವೇ 200 ಅಂತ. ಸೊ ಅದು ಅತಿ ಉದ್ದದಾದಂತಹ ಹೈವೇ. ಅದು ಬಿಟ್ಟರೆ ನೆಕ್ಸ್ಟ್ ಇರೋದು ಇದೇ ಹೈವೇ. ಸೊ ತುಂಬಾ ಚೆನ್ನಾಗಿದೆ ವ್ಯೂ, ನೋಡ್ತಾ ಹೋಗಿ. ನೋಡಿ, ಆ ರೋಡ್ ಪಕ್ಕನೇ ಇದೆ ಅದು ಸಮುದ್ರ. ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಹೈವೇಗೂ ಆ ಸಮುದ್ರಕ್ಕೂ, ಓ ಮೈ ಗಾಡ್, ಯಾರೂ ಅದ್ರ ಬ್ಯೂಟಿನ ಎಕ್ಸ್ಪ್ಲೇನ್ ಮಾಡೋಕ್ಕೆ ವರ್ಡ್ಸಲ್ಲಿ ಆಗೋದೇ ಇಲ್ಲ. ಸೊ ನಾವು ಹೋಗ್ಬೇಕಾದ್ರೂ ಅಂತೂ ಸಿಗೋ ಎಲ್ಲ ಸ್ಪಾಟ್ನಲ್ಲೂ ನಿಲ್ಲಿಸ್ಬೇಕು, ಕಾರ್ನ ನಿಲ್ಲಿಸ್ಬಿಟ್ಟು ನೋಡಬೇಕು ಅಂತ ಅನ್ನಿಸ್ತಿತ್ತು. ಆದರೂ ಕಂಟ್ರೋಲ್ ಮಾಡ್ಕೊಂಡು ಒಂದು 3-4 ಕಡೆ ಮಾತ್ರ ನಿಲ್ಲಿಸಿದ್ವಿ ನಾವು. ತುಂಬಾ ಚೆನ್ನಾಗಿತ್ತು ವ್ಯೂ. ನಿಮಗೆ ವ್ಯೂ ಇಷ್ಟ ಆಯಿತಾ? ಕಮೆಂಟ್ ಮಾಡಿ.
Look at this view behind me. It was so amazing.
ಇವಾಗಿಂದ ನಾನು ಜಾಸ್ತಿ ಮಾತಾಡೋಕ್ಕೋಗಲ್ಲ, ಸೊ ನೀವು ಹೈವೇ ಬ್ಯೂಟಿನ ಎಂಜಾಯ್ ಮಾಡಿ.
ನಾವು ವೀಕೆಂಡಲ್ಲಿ ಈ ಪ್ಲೇಸ್ಗೆ ಹೋಗಿದ್ದಕ್ಕೂ ಅದಕ್ಕೂ ತುಂಬಾ ರಶ್ ಇತ್ತು. ಅದ್ರ ಜೊತೆಗೆ ಫುಲ್ಲು ಮೌಂಟೇನ್ಸ್ ಮೇಲೆ ಕಾರ್ ಹೋಗ್ತಾಯಿತ್ತು. ಎಷ್ಟು ಭಯ ಆಗ್ತಿತ್ತು ಅಂದರೆ, the drive was really scary. ಎಷ್ಟು ಭಯ ಆಗ್ತಿತ್ತು ಅಂದರೆ ಪಕ್ಕ ಒಂದು ಚೂರು ಸೈಡ್ ಹೋದರೆ ಸಮುದ್ರಕ್ಕೆ ಜಂಪ್ ಆಗ್ತೀವಿ ಅನ್ನೋ ಥರ ಇತ್ತು. ಅಷ್ಟು ಸ್ಕೇರಿ ಆಗಿತ್ತು. ಬಟ್ ತುಂಬ ಅಡ್ವೆಂಚರಸ್ ಆಗಿತ್ತು. ಫಸ್ಟ್ ಟೈಮ್ ಲೈಫಲ್ಲಿ ಇದೆಲ್ಲ ಟ್ರೈ ಮಾಡಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಆ ಹೈವೇನಲ್ಲಿ ಬರ್ತಿದ್ದಂತಹ ಗಾಳಿ ಇರ್ಬೋದು, ಅದ್ರ ಜೊತೆಗೆ ಸಮುದ್ರದ ಸೌಂಡ್ ಇರ್ಬೋದು. It was just amazing and words ಇಲ್ಲ, ನಿಜವಾಗ್ಲೂ ವರ್ಡ್ಸ್ ಇಲ್ಲ ನನಗೆ ಹೇಳೋದಕ್ಕೆ. ಅದ್ರ ಜೊತೆಗೆ ಈ ರೋಡು ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತಲ್ವಾ, ಫುಲ್ಲು ಕೆಲವು ಸಲ ಫುಲ್ ಅಪ್ ಹೋಗ್ತೀವಿ, ಫುಲ್ ಡೌನ್ ಇಳಿತೀವಿ. Oh my god, it was just amazing. ಇನ್ನೊಂದು ಪಾಯಿಂಟ್ ಹೇಳಬೇಕು, ಆ್ಯಕ್ಚುಲಿ ಇಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಸೊ ನಿಮಗೆ ಮುಂದೆ ತೋರಿಸ್ತೀನಿ, ತುಂಬ ಕಡೆ ಲ್ಯಾಂಡ್ ಸ್ಲೈಡಿಂಗ್ ಕೂಡ ಆಗಿದೆ. ನಾನು ಆಗಲೇ ಹೇಳ್ದಾಗೆ ಆ ಹೈವೇನಲ್ಲಿ ಹೋಗಬೇಕಾದ್ರೆ ಎಲ್ಲ ಸ್ಪಾಟಲ್ಲೂ ನಿಲ್ಲಿಸ್ಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು ವ್ಯೂಸು. ಇವಾಗ ನಾವೊಂದು ಸ್ಪಾಟಲ್ಲಿ ನಿಲ್ಲಿಸಿದ್ವಿ. ಇದನ್ನ ನೋಡಿದಾಗ ನಿಮ್ಗೆ ಯಾರಿಗಾದ್ರೂ ನೆನಪಾಗತ್ತಾ? ಲೈಕ್ ಯಾವ್ದಾದ್ರು ವಾಲ್ಪೇಪರ್ನಲ್ಲಿ ನೋಡಿದ್ದು ಅಥವಾ ಕಂಪ್ಯೂಟರ್ನಾಗ ನೋಡಿದ್ದು, ಫೋಟೋಸ್ನಾಗ ನೋಡಿದ್ದು ನೆನಪಾಗತ್ತಾ? ಎಷ್ಟು ಚೆನ್ನಾಗಿದೆ ನೋಡಿ. ಸೊ ನನ್ಗೆ ನಿಜ ಆ ದೇವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು, ಇಂಥ ಪ್ಲೇಸ್ಗಳನ್ನೆಲ್ಲ ನೋಡೋದಕ್ಕೆ ನನಗೆ ಅದೃಷ್ಟ ಕೊಟ್ಟಿದ್ದಾನೆ ಅಂತ ತುಂಬಾ ಖುಷಿ ಆಗುತ್ತೆ. ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರ ಪ್ಲೇಸ್ ಕೂಡ ಇರುತ್ತೆ, ನಾನು ಹೋಗಿ ನೋಡ್ತೀನಿ ಅಂತ. ಸೀರಿಯಸ್ಲಿ ನಂಗೆ ತುಂಬ ಖುಷಿ ಆಯಿತು ನೋಡಿಬಿಟ್ಟು ಈ ಪ್ಲೇಸು. ನಾನು ಬಿಗ್ ಸುರ್ ಅಂತ ಹೇಳ್ತಿದ್ನಲ್ವಾ, ಸೊ ಬಿಗ್ ಸುರ್ ನೋಡಿ ಎಷ್ಟು ದೂರದಿಂದ ಹೇಗೆ ಕಾಣಿಸ್ತಿದೆ ಅಂತ. ಇದೇ ನೋಡಿ ಬಿಗ್ ಸುರ್ ಅಂತ. ಸೊ ಅದ್ರ ಬಗ್ಗೆನೇ ನಾನು ಮಾಹಿತಿ ಕೊಡ್ತೀನಿ. ಅದ್ರ ಕೆಳಗಡೆ ಒಂದು ಸ್ಟೋನ್ ಇದೆ ನೋಡಿ, ಅದು ವಿಂಡೋ ವಾಲ್ಪೇಪರಲ್ಲೆಲ್ಲ ಇರುತ್ತಲ್ಲ ಅದೇ ಥರ ಇತ್ತು. Actually it was so good. ಅದು ಫುಲ್ ವಿಡಿಯೋ ಮಾಡಿ ಹಾಕಿನಿ ನೋಡಿ.
ನಾವು ಹೋದಾಗ ಲ್ಯಾಂಡ್ ಸ್ಲೈಡಿಂಗ್ ಏನೋ ಆಗಿ ಟ್ರಾಫಿಕ್ ಆಗಿಬಿಟ್ಟಿತ್ತು ಫುಲ್ಲು. ತುಂಬ ವೇಸ್ನ ಬ್ಲಾಕ್ ಮಾಡಿಬಿಟ್ಟಿದ್ರು ಅನಿಸುತ್ತೆ. ಯಾರೋ ನಮಗೆ ಬಂದು ಕೇಳಿದ್ರು, ನಾವು ಹವಾಯಿಗೆ ಹೋಗಬೇಕು, ಹೇಗೆ ಹೋಗೋದು ಅಂತೆಲ್ಲ ನಮಗೆ ಕೇಳ್ತಾಯಿದ್ರು. ಸೊ ನಮಗೂ ಶ್ಯೂರ್ ಇರಲಿಲ್ಲ. ಸೊ ತುಂಬ ಪ್ಲೇಸಸ್ ಬ್ಲಾಕ್ ಆಗಿತ್ತು, ಅಂದರೆ ರೋಡ್ಸ್ ಬ್ಲಾಕ್ ಮಾಡಿದರು. ಸೊ ಎಷ್ಟು ಟ್ರಾಫಿಕ್ ಆಗಿತ್ತಂದರೆ ಓ ಮೈ ಗಾಡ್, ತುಂಬಾ ಲಾಂಗ್ ಕ್ಯೂ ಇತ್ತು. ಆ್ಯಂಡ್ ವ್ಯೂಸ್ ಮಾತ್ರ ಸಖತ್ತಾಗಿತ್ತು. ನೀವು ನೋಡ್ತಾ ಇರ್ಬೋದು, ಅದು ಕ್ಲೌಡ್ ಟಚ್ ಆಗೋದು ಕೂಡ ನಮಗೆ ಕಾಣಿಸ್ತಾ ಇದೆ. ಎಷ್ಟೊಂದು ಬೆಟ್ಟಗಳು ಗುಡ್ಡಗಳೆಲ್ಲ ಹತ್ತು ಬಂದಿದ್ದೀವಿ. We are so close to cloud. ನಂಗೆ ಭಾಳ ಇಷ್ಟ ಆಯಿತು ಇದು ವ್ಯೂ. ಈ ಬಿಗ್ಸೂರ್ನ ಹೇಗೆ ಅನ್ವೇಷಣೆ ಮಾಡಿದ್ರು ಇದನ್ನೆಲ್ಲ ಹೇಳೋದಕ್ಕೆ ತುಂಬಾ ಟೈಮ್ ಬೇಕು, because history ತುಂಬ ದೊಡ್ಡದಿದೆ ಇದು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ಹೋಗಿ ಹಿಸ್ಟ್ರಿ ನೋಡ್ಬೋದು. ಸೊ ತುಂಬಾ ಟ್ರಾಫಿಕ್ ಇತ್ತು ಆ್ಯಂಡ್ ನಾವು ಕಾರ್ ಪಾರ್ಕ್ ಮಾಡೋ ಕಡೆನೇ ಲ್ಯಾಂಡ್ ಸ್ಲೈಡಿಂಗ್ ಆಗಿತ್ತು.
ಎಲ್ಲಿ ಪಾರ್ಕ್ ಮಾಡಿದ್ದೀವಿ ನೋಡಿ, ಇಲ್ಲೇನೋ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ, ಅದು ಬಿಟ್ಟರೆ ಇರಿ ತೋರಿಸ್ತೀನಿ. ಇನ್ನೂ ಮುಂದೆ ಬರ್ಬೋದಿತ್ತ ವೆಬ್ ನೀನು?
ಬರ್ಬೋದಿತ್ತು.
ಅದು ಹಾಕೊಂಬಿಟ್ಟು ಕಾಣಿಸ್ಲಿಲ್ಲ ನಿಂಗೆ?
ಕಾರ್ ಪಾರ್ಕ್ ಮಾಡಿ ಕೆಳಗೆ ನೋಡ್ತಿದ್ದಂಗೆ ತಲೆ ಸುತ್ತ ಬಂದ್ಬಿಡ್ತು ನನಗೆ, ಅಷ್ಟು ಡೌನ್ ಇದೆ ಯಪ್ಪ, ತುಂಬ ಭಯ ಆಗ್ತಿತ್ತದು.
ಸ್ವೆಟರ್ ತಗೋ ಹೋಗೋಣ.
ಸೊ ಬನ್ನಿ ಒಂದು ಸಿನಿಮ್ಯಾಟಿಕ್ ವ್ಯೂ ಆಫ್ ಬಿಗ್ಸೂರ್ನ ನೋಡ್ಕೊಂಬರೋಣ. ಇದೇ ನೋಡಿ ಸೂಪರ್ ಆಗಿರೋ ಬಿಗ್ಸೂರ್. ನಾವು ಆ್ಯಕ್ಚುಲಿ ಟ್ರೆಕ್ಕಿಂಗ್ ಮಾಡ್ಕೊಂಡು ಕೆಳಗೆ ಇಳ್ಕೊಂಡು ಹೋಗ್ಬೋದಿತ್ತು, because lavender flowers ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಪರ್ಪಲ್ ಕಲರ್ದು. ಬಟ್ ಅಷ್ಟು ಟೈಮ್ ಇರಲಿಲ್ಲ ನಮಗೆ, ವಾಪಸ್ ಬರಬೇಕಿತ್ತು. ಈ ಬೀಚ್ ನೋಡಿ, ಆ ಬಿಗ್ಸೂರ್ ನೋಡಿ, ಮತ್ತು ಅಲ್ಲಿ ಐಲ್ಯಾಂಡ್ ಇದೆಯಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಒಬ್ಬರು ಇಳ್ದ್ಬಿಟ್ಟು ಹೋಗಿ ಅಷ್ಟು ದೊಡ್ಡ ಐಲ್ಯಾಂಡ್ನಾಗ ಒಬ್ಬರೇ ಅದು ಮನೆ ಅಲ್ಲ ಅದೇನೋ ಕಟ್ಟಿದಾರೆ ನೋಡಿ. ಓ ಮೈ ಗಾಡ್, ನಂಗೆ ಇದೆಲ್ಲ ನೋಡಿ ವಾವ್, ಇಷ್ಟು ಚೆನ್ನಾಗೂ ಜೀವನನ ಎಂಜಾಯ್ ಮಾಡ್ತಾರ ಜನ ಅಮೇರಿಕಾದಲ್ಲಿ ಅಂತ ಅನ್ನಿಸ್ತು. ನಾನು ಐಫೋನ್ 15 Pro Maxಗೆ thanks ಹೇಳಬೇಕು, because ಅವ್ರು ಇರೋದು ಬರಿಗಣ್ಣಿಂದ ಕಾಣಿಸ್ತಾ ಇರಲಿಲ್ಲ. ಸೊ ನಾನು ಈ ಮೊಬೈಲ್ ಯೂಸ್ ಮಾಡಿದ್ದಕ್ಕೆ ನನಗೆ ಕಾಣಿಸಿತ್ತು ನೋಡಿ ಎಲ್ಲಿದ್ದಾರೆ ಅವರು ಅಂತ. ನಾವಂತೂ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ವಿ. ಸಖತ್ತಾಗಿತ್ತು ವ್ಯೂ. ಈವನ್ ನಾವು ವಾಪಸ್ ಹೊರಡಬೇಕಾದ್ರೆ ಕಾಣಿಸಿದ ವ್ಯೂ ಇದೆಯಲ್ಲ, ಓ ಮೈ ಗಾಡ್, ತುಂಬಾ ಚೆನ್ನಾಗಿದೆ ನೋಡಿ ವ್ಯೂಸ್.
ಇದನ್ನೆಲ್ಲ ನೋಡ್ಬೇಕಾದ್ರೆ ನನ್ನ ತಲೆನಲ್ಲಿ ಇದೊಂದೇ ಓಡ್ತಾ ಇತ್ತು. ಸೊ ಈ ಪ್ರಪಂಚದಲ್ಲಿ ನಾವು ಎಷ್ಟು ಚಿಕ್ಕವರು, ನಾವೇನೇನೋ ಅನ್ಕೋತೀವಿ, ನಮ್ಗೆ ಆ ಕಷ್ಟ ಇದೆ, ಈ ಕಷ್ಟ ಇದೆ, ಇಡೀ ಪ್ರಪಂಚದಲ್ಲಿರೋ ಕಷ್ಟ ಎಲ್ಲ ನಮಗೇ ಇದೆ ಅಂತ. ಬಟ್ ಈ ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನಾವು ತುಂಬ ಚಿಕ್ಕವರು. ನಾವು ಮಾಡೋ ಸಾಧನೆ ಆಗಲಿ, ನಮ್ಮಲ್ಲಿರೋ ದುಃಖ ಆಗಲಿ, ಕಷ್ಟಗಳಾಗಲಿ, ಡಿಪ್ರೆಷನ್ ಆಗಲಿ, ಇದೇನು ಮ್ಯಾಟರೇ ಅಲ್ಲ ಆ್ಯಕ್ಚುಲಿ. ಸೊ ಪ್ರಪಂಚದಲ್ಲಿ ನಾವು ತುಂಬ ಚಿಕ್ಕ ಮನುಷ್ಯರುಗಳು. ಸೊ ಬಂದಿದ್ದೀವಿ, ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಸೊ ಟ್ರಾವೆಲ್ ಮಾಡಬೇಕು. ನಂಗೆ ತುಂಬ ಜನ ಕೇಳ್ತಾ ಇರ್ತಾರೆ, ಏನಕ್ಕ ನೀವು ಅಷ್ಟೊಂದು ಅರ್ನ್ ಮಾಡ್ತೀರಾ, ದುಡ್ಡೆಲ್ಲ ಎಲ್ಲೋಗುತ್ತೆ ಅಂತ. ಸೊ ನಾವು ದುಡ್ಡೆಲ್ಲ ನಾವು ಟ್ರಾವೆಲಿಂಗೇ ಹೋಗುತ್ತೆ. ನನಗೂ ಚೇತನ್ಗೂ ಟ್ರಾವೆಲ್ ಅಂದರೆ ತುಂಬ ಇಷ್ಟ. ಸೊ ಟ್ರಾವೆಲ್ ಮನ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ, ತುಂಬ ಖುಷಿ ಕೊಡುತ್ತೆ. ಸೊ ಆ ಖುಷಿನ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಹೋಪ್ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯ್ತಂತ ಭಾವಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಯಾಕಂದರೆ ನಾನು ಇನ್ನೂ ತುಂಬ ಟ್ರಾವೆಲ್ ಮಾಡಿದ್ದೀನಿ, ಆ ವಿಡಿಯೋಸ್ ಎಲ್ಲ ತುಂಬ ಜನಕ್ಕೆ ರೀಚ್ ಆಗಲಿ ಅನ್ನೋದೇ ನನ್ನ ಆಸೆ. ಸೊ ನನ್ನ ಎಲ್ರಿಗೂ ಅಮೇರಿಕಾನ ತೋರಿಸ್ಬೇಕು ನಮ್ಮ ಕನ್ನಡಿಗರಿಗೆ ಅನ್ನೋದೇ ನನ್ನ ಆಸೆ. ಸೊ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.